ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಎಲ್ಲ ಆಸ್ತಿಕ ಭಕ್ತ ಮಹಾಜನತೆಗೆ ವಂದಿಸಿ, ಹಿಂದಿನ ಸಂಚಿಕೆಗಳಲ್ಲಿ ಬೇರೆ ಬೇರೆ ಅಧ್ಯಾತ್ಮ ವಿಚಾರದ ಬಗ್ಗೆ ವಿಷಯವನ್ನು ಪ್ರಸ್ತಾಪ ಮಾಡಿಕೊಂಡು ನನ್ನ ಬುದ್ಧಿಗೆ ಅನುಸಾರವಾಗಿ ವಿಷಯಗಳನ್ನು ತಿಳಿಸಿರ್ತೇನೆ. ಅದನ್ನೆಲ್ಲವನ್ನು ಕೂಡ ನೀವು ಸಂತೋಷದಿಂದ ತಿಳಿದುಕೊಂಡಿದ್ದೀರಿ ಎಂಬ ಆಶಯದೊಂದಿಗೆ ಇವತ್ತು ಅಗ್ನಿ ಅಂತ ಹೇಳುವಂತಹ ವಿಚಾರದಲ್ಲಿ ನಾಲ್ಕಾರು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅಗ್ನಿ ಅಂತ ಹೇಳಿದರೆ ನಮಗೆ ಗೊತ್ತಿರುವಂಥದ್ದೇ. ನಮ್ಮ ಜೀವನಕ್ಕೂ ಅಗ್ನಿಗೂ ಅವಿನಾಭಾವ ಸಂಬಂಧ. ಅದರಲ್ಲಿಯೂ ಕೂಡ ಅಗ್ನಿಯನ್ನು ನಾವು ದೇವರು ಅಥವಾ ಪರಮಾತ್ಮ ಎಂಬುದಾಗಿ ಪೂಜಿಸಿಕೊಂಡು ಬರ್ತಾ ಇದ್ದೇವೆ. ನೋಡಿ, ಒಂದು ಮನೆಯಲ್ಲಿ ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಮಾಡುವಾಗ ದೀಪವನ್ನು ಹಚ್ಚದೆ, ಜ್ಯೋತಿಯನ್ನು ಪ್ರಜ್ವಲಿಸದೆ ನಾವು ಯಾವುದೇ ದೇವರ ಪೂಜೆ ಮಾಡುವುದಿಲ್ಲ. ದೇವರ ಕೋಣೆಗೆ ಮೊದಲು ಹೋದ ಮೇಲೆ ನಾವೇನು ಮಾಡ್ತೇವೆ? ದೀಪಕ್ಕೆ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಇಟ್ಟು ಮೊದಲು ದೀಪವನ್ನು ಉರಿಸ್ತೇವೆ, ಮತ್ತೆ ದೇವರ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಹಾಗಾದರೆ ಆ ಅಗ್ನಿಗೆ, ಅಲ್ಲಿ ನಾವು ಅದನ್ನು ದೀಪ ಅಂತ ಹೇಳ್ಬೋದು, ಆದರೆ ನಿಜವಾದಂತಹ ಅವನ ಒಂದು ಹೆಸರು ಅಗ್ನಿ ಎಂಬುದಾಗಿ ಅಥವಾ ಜ್ಯೋತಿ ಎಂಬುದಾಗಿ. ಆ ಜ್ಯೋತಿಗೆ ಇರುವಂತಹ ಪ್ರಾಧಾನ್ಯತೆ. ಅದೇ ರೀತಿಯಾಗಿ ಮಹಿಳೆಯರು ಕೂಡ ಅಡುಗೆ ಮನೆಗೆ ಹೋದಾಗ ಮೊದಲಿಗೆ ಅಗ್ನಿಯನ್ನು, ಅರ್ಥಾತ್ ಈಗ ನಾವು ಗ್ಯಾಸ್ ಅಂತ ಏನು ಹೇಳ್ತೇವೆ, ಅದರಲ್ಲಿರುವಂತಹ ಒಂದು ವಿಷಯ ಅಗ್ನಿ. ಅಲ್ಲಿ ಅಗ್ನಿಯನ್ನೇ ನಾವು ಕಾಣುವಂಥದ್ದು, ಹೆಸರು ಮಾತ್ರ ರೂಪಾಂತರಗೊಂಡಿರಬಹುದು. ಅಗ್ನಿಯನ್ನು ಹಚ್ಚಿ ಅವರ ದಿನನಿತ್ಯದ ಆಹಾರ ತಯಾರಿಯ ವ್ಯವಸ್ಥೆಯನ್ನು ಅವರು ಮಾಡಿಕೊಳ್ತಾರೆ. ಹೀಗೆ ಈ ಅಗ್ನಿಯ ವಿಚಾರವಾಗಿ ನಾವು ವಿಮರ್ಶೆಯನ್ನು ಮಾಡುವಾಗ ಈ ಅಗ್ನಿ ಯಾರು, ಅವನಿಗೆ ಯಾಕೆ ಇಷ್ಟು ಮಹತ್ವ? ದೊಡ್ಡ ದೊಡ್ಡ ಯಾಗ ಯಜ್ಞಗಳನ್ನು ಮಾಡ್ತೇವೆ, ಅಂತಹ ಪರಂಪರೆಯನ್ನು, ಋಷಿ ಪರಂಪರೆಯನ್ನು ನಾವು ಹೊಂದಿಕೊಂಡಿದ್ದೇವೆ. ಹಿಂದಿನ ಯುಗಗಳನ್ನೆಲ್ಲ ನಾವು ನೋಡಿದಾಗ ಈಗಿನ ಹಾಗೆ ದೇವಸ್ಥಾನ ಅಥವಾ ದೇವರ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆ ಇರಲಿಲ್ಲ. ಏನಿದ್ರೂ ಕೂಡ ಯಜ್ಞಯಾಗಗಳ ಮೂಲಕವಾಗಿ, ಅಗ್ನಿಯ ಮೂಲಕವಾಗಿಯೇ ದೇವತೆಗಳನ್ನು ಸಂತೃಪ್ತಿಪಡಿಸುವಂತಹ ಒಂದು ವ್ಯವಸ್ಥೆಯನ್ನು ನಾವು ಪುರಾಣದ ಕಾಲದಿಂದಲೂ ಕೂಡ ಕಂಡುಕೊಂಡು ಬರ್ತಾ ಇದ್ದೇವೆ. ಅದು ನಿತ್ಯ ಸತ್ಯವಾದಂತಹ ವಿಚಾರ.
ಈಗ ಒಂದಷ್ಟು ಸಾವಿರ ವರ್ಷದಿಂದ ಈ ದೇವಾಲಯದ ಕಲ್ಪನೆ, ದೇವರ ವಿಗ್ರಹವನ್ನು ಇಟ್ಟು ಪೂಜಿಸುವಂಥದ್ದು, ಕಲಶವನ್ನು ಇಟ್ಟು ಪೂಜಿಸುವಂಥದ್ದು, ಪ್ರತಿಮೆಯನ್ನು ಇಟ್ಟು ಪೂಜಿಸುವಂಥದ್ದು, ಈ ಪರಂಪರೆ ನಮಗೆ ಬಂದಿದೆ. ಆದರೆ ಶುದ್ಧವಾದಂತಹ ಭಗವಂತನ ಆರಾಧನೆ ಅಂತ ಹೇಳಿದರೆ ಅದು ಯಜ್ಞರೂಪವಾದಂತಹ ಆರಾಧನೆ. ಅದಕ್ಕೆ ಈಗಲೂ ಕೂಡ ಆ ಯಜ್ಞದ ಒಂದು ಪರಂಪರೆ ಸನಾತನ ಧರ್ಮೀಯರಲ್ಲಿ ರಕ್ತಗತವಾಗಿ ಬಂದಿದೆ. ಈ ಅಗ್ನಿಯ ಮಾರ್ಮಿಕ ವಿಶೇಷತೆಗಳೇನು, ಯಾತಕ್ಕೋಸ್ಕರ ಅಗ್ನಿದೇವನಿಗೆ ನಾವು ಇಷ್ಟು ಪ್ರಾಧಾನ್ಯತೆಯನ್ನು ಕೊಡ್ತೇವೆ ಅಂತ ಕೇಳಿದಾಗ, ಅಗ್ನಿಯು ಪಂಚಭೂತಗಳಲ್ಲಿ ಬರತಕ್ಕಂಥವ. ಪೃಥಿವಿ, ಅಪ್, ತೇಜಸ್ಸು, ವಾಯು, ಆಕಾಶ ಅಂತ ಏನು ನಾವು ಪಂಚಭೂತಗಳನ್ನು ಒಪ್ಪುತ್ತೇವೆ, ಪಾಂಚಭೌತಿಕವಾದಂತಹ ಶರೀರ ಅಂತಲೂ ಕೂಡ ಹೇಳ್ತೇವೆ. ಪಂಚಭೂತಗಳಿಂದಲೇ ಜಗತ್ತಿನ ಸ್ಥೂಲ ರೂಪವಾದಂತಹ ಸೃಷ್ಟಿಯಾಯಿತು ಅಂತ ಒಪ್ಪುತ್ತೇವೆ. ಆ ಪಂಚಭೂತಗಳಲ್ಲಿ ಬರತಕ್ಕಂತಹ ಒಬ್ಬ ಅಗ್ನಿ, ಪೃಥಿವಿ, ಅಪ್, ತೇಜಸ್ಸು, ಅಲ್ಲಿ ಅಗ್ನಿಯನ್ನು ತೇಜೋರೂಪನಾಗಿ ನಾವು ಕಾಣ್ತಾ ಇದ್ದೇವೆ. ಅಗ್ನಿ ಅಂತ ಹೇಳಿದರೆ ತೇಜಸ್ಸೇ. ಅವನನ್ನು ನೋಡುವಾಗಲೇ, ಅವನ ಪ್ರಖರವಾದಂತಹ ಜ್ವಾಲೆಗಳನ್ನು ನೋಡುವಾಗಲೇ ಅವನ ತೇಜಸ್ಸು ಯಾವ ರೀತಿಯಲ್ಲಿ ಇರುವಂಥದ್ದು ಅಂತ ನಮ್ಮ ಗೋಚರಕ್ಕೆ ಬರ್ತದೆ. ಒಂದು ಮಾತು ಹೇಳಲಿಕ್ಕುಂಟು, ಅಗ್ನಿಯಿಂದ ಒಂದು ಮನೆಯನ್ನು ಬೆಳಗಲಿಕ್ಕೂ ಆಗ್ತದೆ, ಒಂದು ಮನೆಯನ್ನು ಸುಡ್ಲಿಕ್ಕೂ ಕೂಡ ಆಗ್ತದೆ. ದೀಪ ರೂಪದಲ್ಲಿ ಅಗ್ನಿ ಇದ್ದಾಗ ಮನೆಯನ್ನು ಬೆಳಗ್ತಾನೆ, ಸ್ಥೂಲ ರೂಪದಲ್ಲಿ ಹೋದಾಗ ಅವನು ಮನೆಯನ್ನು ಸುಡುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ. ಅವನನ್ನು ಯಾವ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು ಅಂತ ಹೇಳುವಂತಹ ವಿವೇಕ ನಮ್ಮಲ್ಲಿ ಇರಬೇಕಷ್ಟೇ. ಹಾಗಿರುವಾಗ ಅಂತಹ ಅಗ್ನಿಯ ಆವಿರ್ಭಾವ ಹೇಗಾಯಿತು ಅಂತ ಉಪನಿಷತ್ತು ಹೇಳ್ತದೆ. ಆತ್ಮನ ಆಕಾಶ ಸಂಭೂತಃ ಆಕಾಶಾದ್ವಾಯು ವಾಯೋರಗ್ನಿ ಅಗ್ನೇರಾಪಃ ಅದ್ಭ್ಯಃ ಪೃಥಿವೀ ಪೃಥಿವ್ಯಾ ಓಷಧಯಃ ಓಷಧೀಭ್ಯೋನ್ನಂ ಅನ್ನಾತ್ ಪುರುಷಃ ಅಂತ ಹೇಳಿದ್ದಾರೆ. ಎಲ್ಲ ಕಡೆ ವ್ಯಾಪಿಸಿರುವಂತಹ ಆತ್ಮತತ್ವದಿಂದ ಆಕಾಶವು ಉತ್ಪನ್ನ ಆಯಿತು. ಆಕಾಶಾದ್ವಾಯು, ಆಕಾಶದಿಂದ ವಾಯುವಿನ ಉತ್ಪನ್ನ ಆಯಿತು. ನಾವೇನು ಈಗ ಉಸಿರಾಡ್ತಾ ಇದ್ದೇವೆ, ವಾಯು, ಅದು ವಾಯೋರಗ್ನಿ, ಅಂತಹ ವಾಯುವಿನಿಂದ ಅಗ್ನಿ ಉತ್ಪನ್ನನಾದ. ಅದಕ್ಕೆ ನಾವು ಯಜ್ಞಗಳನ್ನೆಲ್ಲ ಮಾಡುವಾಗ ಅವನು ಕೆಂಡದ ರೂಪದಲ್ಲಿರ್ತಾನೆ, ಅವನನ್ನು ಉದ್ದೀಪನಗೊಳಿಸಲಿಕ್ಕೆ ನಾವು ಗಾಳಿಯನ್ನು ಹಾಕಿ ಅವನನ್ನು ಉದ್ದೀಪನಗೊಳಿಸ್ತೇವೆ. ಹಾಗೆ ಅವನ ಪ್ರಖರತೆಗೆ ಕಾರಣ ಅಗ್ನಿ. ಅವನು ಹೇಗೆ ವಾಯುವು ಅಗ್ನಿಯ ಹುಟ್ಟಿಗೆ ಕಾರಣ ಅಂತ ಹೇಳುವಂಥದ್ದನ್ನು ಉಪನಿಷತ್ತು ತುಂಬ ಚೆನ್ನಾಗಿ ಪ್ರಸ್ತಾಪಿಸಿದೆ. ಅದು ಮಾತಾಡ್ತಾ ಹೋದರೆ ವಿಷಯಾಂತರ ಆಗ್ತದೆ. ಅಗ್ನೇರಾಪಹ, ಅಗ್ನಿಯಿಂದ ನೀರಿನ ಸೃಷ್ಟಿಯಾಯಿತು. ಅದ್ಭ್ಯಃ ಪೃಥಿವಿ, ನೀರಿನಿಂದ ಪೃಥಿವಿ ಭೂಮಿಯ ಸೃಷ್ಟಿಯಾಯಿತು. ಪೃಥಿವ್ಯಾ ಓಷಧಯ, ಪೃಥಿವಿಯಿಂದ ಔಷಧಿಗಳು, ನಮಗೆ ಬೇಕಾದಂತಹ ಭತ್ತ ಅಥವಾ ಇನ್ನಿತರ ಏನು ವಸ್ತುಗಳೆಲ್ಲ ಉಂಟು, ದವಸ ಧಾನ್ಯಗಳು ಅದೆಲ್ಲ ಉತ್ಪನ್ನ ಆಯಿತು. ಅನ್ನಾತ್ ಪುರುಷಃ, ಅದರಿಂದ ಪುರುಷರು ಅದನ್ನು, ಆ ಅನ್ನವನ್ನು ಸ್ವೀಕಾರ ಮಾಡಿ ಪುರುಷರ ಒಂದು ಏನು ವ್ಯವಸ್ಥೆ ಇವತ್ತು ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಹೀಗೆ ಒಂದಕ್ಕೆ ಒಂದು ಹೇಗೆ ಸಂಬಂಧವನ್ನು ಇಟ್ಟುಕೊಂಡಿದೆ ಎಂಬುದಾಗಿ ಉಪನಿಷತ್ತು ಹೇಳ್ತಾ ಇದೆ. ಅಂತಹ ಅಗ್ನಿಯ ಜನನ ಹೇಗಾಯಿತು ಅಂತ ಹೇಳುವಂಥದ್ದು ಕೂಡ ಬಹಳ ಮುಖ್ಯವಾದಂತಹ ವಿಚಾರ. ಮೂರು ಜನನ ಸ್ಥಾನಗಳು ಅಂತ ಹೇಳ್ತದೆ ವೇದ. ವೇದೋಖಿಲೋ ಧರ್ಮ ಮೂಲಂ, ನಮ್ಮ ಧರ್ಮಕ್ಕೆ ಮೂಲವಾಗಿರುವಂಥದ್ದು ವೇದಗಳು. ಸನಾತನ ಧರ್ಮಕ್ಕೆ ಪ್ರಮಾಣಭೂತಗಳಾಗಿರುವುದು ವೇದಗಳು. ಹಾಗಿರುವಾಗಂತಹ ವೇದದಲ್ಲಿ ಅಗ್ನಿಯ ಬಗ್ಗೆ ಋಷಿಗಳು ತುಂಬ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಹೇಳ್ತಾರೆ, ತ್ರೀಣಿ ಜಾನಾ ಪರಿಭೂಷಂತ್ಯಸ್ಯ ಸಮುದ್ರ ಏಕಂ ದಿವ್ಯೇಕಮಪ್ಸು. ಅಗ್ನಿಗೆ ಮೂರು ಜನ್ಮಸ್ಥಾನಗಳು. ಸಮುದ್ರ ಏಕಂ, ಒಂದು ಸಮುದ್ರ, ಸಮುದ್ರದಲ್ಲಿ ಅವನು ವಡವಾನಲ ರೂಪದಲ್ಲಿದ್ದಾನೆ. ಹೇಗೆ ಅಂತ ಕೇಳ್ಬೋದು. ಅಗ್ನಿ ಮತ್ತೆ ನೀರಿಗೆ ತದ್ವಿರುದ್ಧ ಅಲ್ಲ. ಅಗ್ನಿ ಇದ್ದಲ್ಲಿ ನೀರನ್ನು ಹಾಕಿದ್ರೆ ಅಗ್ನಿ ಆರಿ ಹೋಗ್ತಾನೆ. ಹಾಗಲ್ಲ, ಅದು ಒಂದು ಚಿಂತನೆಯನ್ನು ಮಾತ್ರ ನಾವು ಇಟ್ಟುಕೊಳ್ಳಬಾರದು. ಸಮುದ್ರದ ಅಲೆಗಳು ರಭಸವಾಗಿ ಬರ್ತದೆ ಅಂತಾದರೆ ಅಲ್ಲಿ ಒಳಗೆ ಅವನು ವಡವಾನಲದ ರೂಪದಲ್ಲಿದ್ದಾನೆ. ಆ ಒಂದು ಪ್ರಖರತೆಯಿಂದ ಆ ಸಮುದ್ರದ ಏನು ಅಲೆಗಳು ಬರ್ತದೆ. ಸಮುದ್ರ ಏಕಂ ದಿವಿ, ದ್ಯುಲೋಕದಲ್ಲಿ ಆದಿತ್ಯನ ರೂಪದಲ್ಲಿದ್ದಾನೆ. ಪ್ರತಿ ದಿವಸ ಬೆಳಿಗ್ಗೆ ಆದ ಕೂಡಲೇ ಸೂರ್ಯೋದಯ ಆಗ್ತದೆ. ಸೂರ್ಯ ತನ್ನ ತೇಜಸ್ಸಿನ ಮೂಲಕ ಮನುಷ್ಯನು ತನ್ನ ದೈನಂದಿನ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಪ್ರೇರೇಪಣೆಯನ್ನು ಕೊಡ್ತಾನೆ. ಒಂದು ದಿವಸ ಸೂರ್ಯೋದಯ ಆಗದಿದ್ರೆ ಮನುಷ್ಯನ ಅವಸ್ಥೆ ಏನಾದೀತು ಅಂತ ನಾವು ಯೋಚನೆ ಮಾಡಬೇಕು. ಕತ್ತಲು ನಮ್ಮ ಜೀವನವೇ ಅಂಧಕಾರದಲ್ಲಿ ಮುಳುಗಿ ಹೋಗ್ತದೆ. ಹಾಗಿರುವಾಗ ಅಂತಹ ಸೂರ್ಯನಲ್ಲಿ ಇರುವಂತಹ ತೇಜಸ್ಸು ಅದು ಅಗ್ನಿಯ ರೂಪ. ದಿವ್ಯೇಕಂ ಅಪ್ಸು, ಅಂತರಿಕ್ಷದಲ್ಲಿ ವಿದ್ಯುತ್ ರೂಪದಲ್ಲಿದ್ದಾನೆ. ನೀರಿನಲ್ಲಿಯೂ ಕೂಡ ಅಗ್ನಿ ಇದ್ದಾನೆ ಅಂತ ಹೇಳುವಂಥದ್ದಕ್ಕೆ ಮಿಂಚನ್ನು ನಾವು ಕಾಣ್ತೇವೆ. ಮಿಂಚಿನ ರೂಪಾಂತರವೇ ವಿದ್ಯುತ್, ಕರೆಂಟ್ ಅಂತ ಏನು ಹೇಳ್ತೇವೆ ನಾವು ಅದು. ಹಾಗಿರುವಾಗ ಅಂತಹ ಮಿಂಚಿಗೂ ಕೂಡ ಕಾರಣ ಅಗ್ನಿ ಎಂಬುದಾಗಿ ಆ ಮೂರು ವಿಧವಾದಂತಹ ಒಂದು ಅವನ ಸ್ಥಾನಗಳನ್ನು ಸಾಕ್ಷಾತ್ ವೇದ ಹೇಳ್ತಾ ಇದೆ. ಇನ್ನೊಂದು ಕಡೆ ಅದೇ ವೇದ ಹೇಳ್ತದೆ, ಅರಣ್ಯೋರ್ನಿಹಿತೋ ಜಾತವೇದ ಗರ್ಭೈವ ಸುದಿತೋ ಗರ್ಭಿಣೀಷು. ಅರಣಿಗಳು ಅವನ ತಾಯಂದಿರು ಅಂತ ವೇದ ಹೇಳ್ತಾ ಇದೆ. ಆ ಅರಣಿಗಳಲ್ಲಿ ಅಗ್ನಿಯು ತನ್ನ ಅಧಿವಾಸವನ್ನು ಇಟ್ಟುಕೊಂಡಿದ್ದಾನೆ. ಅರಣಿಯ ಮಂಥನವನ್ನು ಮಾಡಿದಾಗ ಅವನು ಪ್ರಕಾಶಕ್ಕೆ ಬರ್ತಾನೆ ಎಂಬುದಾಗಿ ಆ ಅರಣಿಗಳು ಆ ಅಗ್ನಿಯ ತಾಯಂದಿರು ಎಂಬುದಾಗಿಯೂ ಕೂಡ ಅಗ್ನಿಯ ಒಂದು ಹುಟ್ಟಿಗೆ ಕಾರಣ ಯಾವುದು ಎಂಬುದರ ಬಗ್ಗೆ ಸಾಕ್ಷಾತ್ ಶ್ರುತಿಗೆ ಹೇಳ್ತಾ ಇದೆ. ಹಾಗೆ ಅಂತಹ ಅಗ್ನಿಯನ್ನು ಆರಾಧನೆ ಮಾಡಿಕೊಂಡು ಬಂದಂತಹ ಪರಂಪರೆ ನಮ್ಮ ಋಷಿ ಪರಂಪರೆ ಅಥವಾ ನಮ್ಮ ಸನಾತನ ಪರಂಪರೆ.
ಹಾಗೆ ಈ ದೇವತೆಗಳನ್ನು ನಾವು ಪೂಜಿಸ್ತೇವೆ. ದೇವತೆಗಳನ್ನು ಪೂಜಿಸುವಾಗ ಬೇರೆ ಬೇರೆ ರೀತಿಯಲ್ಲಿ ಪೂಜಿಸುವಂಥದ್ದು ನಮ್ಮ ಒಂದು ವೈವಿಧ್ಯತೆ. ಯಾವ ರೂಪದಲ್ಲೆಲ್ಲ ಪೂಜಿಸಬಹುದು ಅಂತ ನೋಡಿದಾಗ ಭಾಗವತದಲ್ಲಿ ಒಂದು ಮಾತು ಬರ್ತದೆ. ಸೂರ್ಯೋಗ್ನಿರ್ಬ್ರಾಹ್ಮಣೋ ಗಾವೋ ವೈಷ್ಣವ ಖಂ ಮರುಜ್ಜಲಂ ಭೂರಾತ್ಮ ಸರ್ವಭೂತಾನಿ ಭದ್ರಪೂಜಾ ಪದಾನಿ ಮೇ. ನನ್ನ ಪೂಜೆಗೆ ಪ್ರಶಸ್ತವಾದದ್ದು ಇವುಗಳು ಎಂಬುದಾಗಿ ಭಗವಂತನೇ ಹೇಳಿದಂತಹ ಮಾತು. ಒಂದು ಸೂರ್ಯ, ಸೂರ್ಯನ ರೂಪದಲ್ಲಿ ನನ್ನನ್ನು ಆರಾಧಿಸಿ. ಅಗ್ನಿಯ ರೂಪ, ಸೂರ್ಯೋಗ್ನಿ, ಎರಡನೆಯದು ಅಗ್ನಿ. ನೋಡಿ, ಅಗ್ನಿಯ ರೂಪದಲ್ಲಿ ನನ್ನನ್ನು ಆರಾಧಿಸಿ ಅಂದರೆ ಯಜ್ಞ ರೂಪದಲ್ಲಿ ಅಂತ ಅರ್ಥ. ಯಜ್ಞೋ ವೈ ವಿಷ್ಣು ಅಂತ ಶ್ರುತಿಯು ಕೂಡ ಹೇಳ್ತಾ ಇದೆ. ಯಜ್ಞ ಅಂತ ಹೇಳಿದ್ರೆ ವಿಷ್ಣುವಿನ ಸ್ವರೂಪ ಎಂಬುದಾಗಿ. ಬ್ರಾಹ್ಮಣ, ಬ್ರಹ್ಮಜ್ಞಾನಿಗಳಲ್ಲಿ ನನ್ನನ್ನು ಆರಾಧಿಸಿ, ಅವರೆಲ್ಲರೂ ಕೂಡ ನನ್ನ ಪ್ರತೀಕ. ಗಾವಹ, ಗೋಮಾತೆಯಲ್ಲಿ ನನ್ನನ್ನು ಪೂಜಿಸಿ. ವೈಷ್ಣವ ಖಮ್ಮರುಜ್ಜಲಂ, ವೈಷ್ಣವರು ಅಂತ ಹೇಳಿದರೆ ಭಗವದ್ ಭಕ್ತರು ಅಂತ ಅರ್ಥ. ಅವರಲ್ಲಿಯೂ ಕೂಡ ನನ್ನನ್ನು ಕಾಣಿ. ಖಂ ಆಕಾಶ, ಮರುತು ಗಾಳಿ, ಜಲ, ಪಂಚಭೂತದ್ದು, ಇದೆಲ್ಲದರಲ್ಲಿಯೂ ಕೂಡ ನಾನಿದ್ದೇನೆ. ನನ್ನನ್ನು ಪೂಜಿಸಲಿಕ್ಕೆ ಇವೆಲ್ಲವೂ ಕೂಡ ಪ್ರತೀಕಗಳು ಅಂತ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ. ಯಾಕೆ ನಾನು ಹೇಳಿದ್ದು ಅಂತ ಕೇಳಿದರೆ ಅಲ್ಲಿ ಅಗ್ನಿಯ ಸ್ಥಾನ ಯಾವ ರೀತಿಯಲ್ಲಿರುವಂಥದ್ದು ಅಂತ. ಹಾಗಾದ್ರೆ ನಾವು ಕೇಳ್ಬೋದು, ಪಂಚಭೂತಗಳಿವೆಯಲ್ಲ, ಆ ಪಂಚಭೂತಗಳಲ್ಲಿ ಅಗ್ನಿಗೆ ಯಾಕೆ ಅಷ್ಟು ಸ್ಥಾನ? ನಾನು ಪೃಥಿವಿಯನ್ನು ಅಥವಾ ಜಲವನ್ನು ಪೂಜಿಸ್ತೇನೆ ಅಂತ ಹೇಳಿದರೆ ಖಂಡಿತ ಅದನ್ನು ಪೂಜಿಸುವಂತಹ ಪದ್ಧತಿಯು ಕೂಡ ನಮ್ಮಲ್ಲಿದೆ. ಪೃಥಿವಿಯನ್ನು ಪೂಜಿಸ್ತೇವೆ, ಕಲಶದಲ್ಲಿ ಜಲವನ್ನು ಹಾಕಿ ಅಲ್ಲಿಯೂ ಕೂಡ ವರುಣನನ್ನು ಪೂಜಿಸ್ತೇವೆ. ಆದರೆ ಅಗ್ನಿಗೆ ಇರುವ ಪ್ರಾಧಾನ್ಯತೆ ಬೇರೆಯೇ. ಯಾಕೆ ಅಂತ ಕೇಳಿದರೆ ನೋಡಿ, ಪೃಥಿವಿ ಅಂತ ಹೇಳಿದ್ರೆ ಭೂಮಿ, ಭೂಮಿಯಲ್ಲಿರುವಂಥದ್ದು ಮಣ್ಣು. ಮಣ್ಣು ನಿಜವಾಗಿ ಕೊಳಕಲ್ಲ, ಮಣ್ಣು ಶುದ್ಧವಾದದ್ದು. ಆದರೆ ಆ ಮಣ್ಣನ್ನು ಕೈಯಲ್ಲಿ ತೆಗೆದುಕೊಂಡ್ರೆ ಏನಾಗ್ತದೆ? ಕೈಯಲ್ಲಿ ತೆಗೆದುಕೊಂಡ್ರೆ ಸ್ವಲ್ಪ ಕೈಗೆ ಕಲಸಿಕೊಂಡ್ರೆ ಕೈ ಮಣ್ಣಾಗ್ತದೆ, ಹೌದಾ ಅಲ್ವಾ? ಆಯಿತು, ನೀರು ಕೂಡ ಶುದ್ಧವಾದದ್ದು, ಅದರಲ್ಲಿ ಯಾವುದೇ ಏನು ಕಶ್ಮಲದ ಅಂಟಿಲ್ಲ. ಹಾಗಂತ ಹೇಳಿ ಆ ನೀರಿಗೆ ಸ್ವಲ್ಪ ಮಣ್ಣನ್ನು ಹಾಕಿದರೆ ಏನಾಯಿತು? ನೀರು ಕೂಡ ಕಲುಷಿತವಾಗಿ ಹೋಗ್ತದೆ. ಹಾಗಂತ ಹೇಳಿದ್ರೆ ಅಗ್ನಿಗೆ ಹಾಗಲ್ಲ. ಅಗ್ನಿಗೆ ಯಾವುದೇ ವಸ್ತುಗಳನ್ನು ನೀವು ಹಾಕಿ, ತುಂಬ ಗಲೀಜು ಪದಾರ್ಥಗಳನ್ನು ಬೇಕಾದರೆ ಹಾಕಿ, ಅಗ್ನಿಯು ಹಾಕಿದಂತಹ ವಸ್ತುವನ್ನು ಶುದ್ಧ ಮಾಡಿಕೊಡ್ತದೆ. ಈ ಒಂದು ಯೋಗ್ಯತೆ ಅಥವಾ ಶ್ರೇಷ್ಠತೆ ಇರುವಂಥದ್ದು ಅಗ್ನಿಗೆ ಮಾತ್ರ. ಅದಕ್ಕೋಸ್ಕರವಾಗಿ ಪಂಚಭೂತಗಳಲ್ಲಿ ಅಗ್ನಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಪೃಥಿವಿ, ಅಪ್, ತೇಜಸ್ಸು, ಇದು ಮೂರು ಕೂಡ ನಮಗೆ ಕಣ್ಣಿಗೆ ಕಾಣುವಂಥದ್ದು.
ವಾಯು, ಆಕಾಶ ಕೊನೆಯ ಎರಡು ಭೂತಗಳೇನಿವೆ ಪಂಚಭೂತಗಳಲ್ಲಿ, ಅವು ನಮ್ಮ ಗೋಚರಕ್ಕೆ ಬರದೇ ಇರುವಂಥವು. ಆದ್ದರಿಂದ ಆ ಅಗ್ನಿಯ ಆರಾಧನೆ, ತಾನು ಶುದ್ಧನಾಗಿದ್ದು ತನ್ನ ಸಂಪರ್ಕಕ್ಕೆ ಬಂದಂತಹ ಎಲ್ಲ ವಸ್ತುಗಳನ್ನು ಪರಿಶುದ್ಧ ಮಾಡುವಂತಹ ಶಕ್ತಿ ಇರುವಂಥದ್ದು ಅಗ್ನಿ ದೇವನಿಗೆ ಮಾತ್ರ. ಅದಕ್ಕೋಸ್ಕರವಾಗಿ ಭಗವಂತನು ತನ್ನ ಆರಾಧನೆಗೆ ಪ್ರತೀಕಗಳನ್ನು ಹೇಳುವಾಗ ಅಗ್ನಿಗೆ ವಿಶಿಷ್ಟವಾದಂತಹ ಸ್ಥಾನವನ್ನು ಕೊಟ್ಟಿದ್ದಾನೆ. ಅಗ್ನಿಯ ವಿಶೇಷತೆಗಳೇನು? ಅಗ್ನಿ ಶಬ್ದದ ಅರ್ಥ ಏನು? ಅದು ಬಹಳ ಮುಖ್ಯವಾದದ್ದು. ನಾವು ಬೆಂಕಿ ಅಂತ ಹೇಳ್ತೇವೆ ಮಾತಾಡುವಾಗ, ಹೋಮ ಮಾಡುವಾಗ ಬೆಂಕಿಯನ್ನು ಉರಿಸಿ ಅಂತ ಹೇಳ್ತಾರೆ ಕೆಲವರು, ಅದು ಸರಿಯಲ್ಲ. ಅಲ್ಲಿ ಅಗ್ನಿ ಅಂತ ಹೇಳುವಂತಹ ಶಬ್ದವನ್ನು ನಾವು ಉಪಯೋಗಿಸಬೇಕು. ಬೆಂಕಿಯೇ ವಿಚಾರವೇ ಬೇರೆ. ವೈದಿಕ ಧರ್ಮದಲ್ಲಿ ಆಗುವಾಗ ಅವನನ್ನು ಅಗ್ನಿ ಅಥವಾ ವೈಶ್ವಾನರ ಅಥವಾ ವನ್ಹಿ ಅಥವಾ ಜಾತವೇದ, ದ್ರವಿಣೋದ, ಪವಮಾನ, ನರಾಶಂಸ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ವೇದದಲ್ಲಿ ಋಷಿಗಳು ಅಗ್ನಿಯನ್ನು ಕೊಂಡಾಡಿದ್ದಾರೆ. ಮನೆಯಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಹಂಡೆಗೆ ಹಾಕುವಂಥದ್ದು ಅದು ಬೆಂಕಿ, ಅಲ್ಲಿ ಬೆಂಕಿ ಅಂತ ಹೇಳಿ ತೊಂದರೆ ಇಲ್ಲ. ಆದರೆ ಅವನನ್ನು ಯಾವಾಗ ನಾವು ಪೂಜಿಸ್ತೇವೆ ಸ್ಥಂಡಿಲದ ಮಧ್ಯದಲ್ಲಿ, ಆಗ ನಾವು ಅವನನ್ನು ಅಗ್ನಿ ಎಂಬಂತಹ ಹೆಸರಿನಿಂದ ಗೌರವಿಸಬೇಕಾಗ್ತದೆ. ಆ ಪ್ರಕಾರವಾಗಿ ಅಗ್ನಿಯ ಆರಾಧನೆಯ ವಿಶೇಷಗಳನ್ನು ತಿಳಿದುಕೊಳ್ತಾ ಅಗ್ನಿ ಶಬ್ದದ ಅರ್ಥ ಏನು ಅಂತ, ಪ್ರತಿಯೊಂದು ಶಬ್ದಕ್ಕೆ ಅರ್ಥ ಬೇಕಲ್ಲ, ಅರ್ಥ ಇಲ್ಲದೆ ನಮಗೆ ವಿಷಯ ಜ್ಞಾನ ಪ್ರಾಪ್ತಿ ಆಗುವುದಿಲ್ಲ. ಅದಕ್ಕೋಸ್ಕರವಾಗಿ ಅರ್ಥಜ್ಞಾನದ ಬಗ್ಗೆ ಚಿಂತನೆಯನ್ನು ಮಾಡುವಾಗ ಅಗ್ನಿ ಅಂತ ಹೇಳಿದರೆ ಅಗ್ರಣೀರ್ಭವತಿ ಅಂತ ಹೇಳ್ತಾರೆ. ಅಗ್ರಣೀಹಿ ಅಂದರೆ ನಾಯಕ ಅಂತ ಅರ್ಥ. ದೇವತೆಗಳೇ ಎಲ್ಲರಿಗೂ ಕೂಡ ನಾಯಕನಾಗಿರುವವನು. ಅಗ್ನಿ ದೇವಾನಾಂ ಸೇನಾನೀಹಿ ಅಂತ ಹೇಳಿದ್ದಾರೆ. ಅಗ್ನಿಯು ದೇವತೆಗಳಿಗೆ ಸೇನಾನಿ. ಅಗ್ನಿಂ ದೂತಂ ವೃಣೀಮಹೆ, ಅಗ್ನಿಯು ದೇವತೆಗಳಿಗೆ ದೂತ. ಸವಾ ಏಷೋಗ್ರೆ ಅಜಾಯತ ತಸ್ಮಾತ್ ಅಗ್ನಿರ್ನಾಮೇತಿ ಅಂತ ಶತಪಥ ಬ್ರಾಹ್ಮಣ ಹೇಳ್ತದೆ. ಅಂದರೆ ದೇವತೆಗಳಲ್ಲಿ ಮೊದಲು ಹುಟ್ಟಿದವನು ಇವನಾದ ಕಾರಣ ಇವನನ್ನು ಅಗ್ನಿ ಅಂತ ಕರೀತಾರೆ ಅಂತ. ಈ ದೇವತೆಗಳಿಗೆ ಮತ್ತೆ ಅಗ್ನಿಗೆ ವಿಶೇಷವಾದಂತಹ ಸಂಬಂಧ ಉಂಟು. ಅಗ್ನಿಯು ಕೂಡ ದೇವತೆಯೇ. ಆದರೆ ಉದಾಹರಣೆಗೆ ಹೇಳುವುದು ಅಂತ ಆದರೆ, ಒಬ್ಬ ವ್ಯಕ್ತಿ ಟಾರ್ಚನ್ನು ಹಿಡಿದುಕೊಂಡು ಮುಂದೆ ಹೋಗುವಾಗ ತುಂಬ ಕತ್ತಲುಂಟು, ಪ್ರಕಾಶಕ್ಕೋಸ್ಕರವಾಗಿ ಟಾರ್ಚನ್ನು ಹಿಡಿದುಕೊಂಡು ಮುಂದೆ ಹೋಗುವಾಗ ಅವನು ಪ್ರಕಾಶ ಸ್ವರೂಪನಾಗ್ತಾನೆ, ಅವನ ಹಿಂದಿನಿಂದ ಎಲ್ಲರೂ ಕೂಡ ಬರ್ತಾರೆ. ಹಾಗೆ ಈ ಅಗ್ನಿಯು ಮುಂದೆ ಹೋಗ್ತಾನೆ, ದೇವತೆಗಳೆಲ್ಲ ಅವನ ಹಿಂದಿನಿಂದ ಬರ್ತಾರೆ. ಯಾಕೆ ಅಂತ ಕೇಳಿ, ಅಗ್ನಿ ಇಲ್ಲದೆ ಒಂದು ಕ್ಷಣವೂ ಕೂಡ ದೇವತೆಗಳಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಹವಿರ್ವಹನ ಕರ್ಮವನ್ನು ಮಾಡುವವನು ಅಗ್ನಿ. ನಾವು ಸ್ಥಂಡಿಲದಲ್ಲಿ, ಹೋಮಕುಂಡದಲ್ಲಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಬೇರೆ ಬೇರೆ ಮಂತ್ರಗಳಿಂದ ಆಹುತಿಯನ್ನು ಕೊಡ್ತೇವೆ. ಆ ಆಹುತಿಯನ್ನು ಕೊಟ್ಟಾಗ ಆಯಾಯ ಆಹುತಿಗಳನ್ನು ಎಲ್ಲ ದೇವತೆಗಳಿಗೆ ಹಂಚುವ ಕೆಲಸ ಮಾಡುವವನು ಅಗ್ನಿ. ಅದಕ್ಕೆ ಅವನನ್ನು ದೂತ ಅಂತ ಕರೀತಾರೆ. ದೇವತೆಗಳಿಗೆ ಹವಿಸ್ಸಿನಿಂದಲೇ ಅವರು ಏನು ಪುಷ್ಟರಾಗುವವರು ಅಥವಾ ತುಷ್ಟರಾಗುವವರು. ನಮ್ಮ ಇಚ್ಛೆಗಳನ್ನು ಮನುಷ್ಯರಾದವರು ಪರಿಪೂರ್ಣ ಮಾಡಬೇಕು ಅಂತಾದರೆ ಯಜ್ಞದ ಮೂಲಕವೇ ಸಾಧ್ಯ. ಅದನ್ನು ಕೂಡ ಭಗವಂತ ಆ ಯಜ್ಞಗಳ ಸ್ವರೂಪವನ್ನೆಲ್ಲವನ್ನು ಕೂಡ ಭಗವದ್ಗೀತೆಯಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾನೆ. ಅದನ್ನು ಪುನಃ ನಾನು ಪ್ರಸ್ತಾಪ ಮಾಡಲಿಕ್ಕೆ ಹೋಗುವುದಿಲ್ಲ. ಹಾಗಿರುವಾಗ ಅಂತಹ ದೇವತೆಗಳು ಪುಷ್ಟರಾಗಬೇಕು, ತುಷ್ಟರಾಗಬೇಕು ಅಂತಾದರೆ ಅಗ್ನಿಗೆ ಶರಣು ಹೋಗಲೇಬೇಕು. ಅದಕ್ಕೋಸ್ಕರವಾಗಿ ದೇವತೆಗಳೆಲ್ಲರೂ ಕೂಡ ಅಗ್ನಿಯ ಹಿಂದಿನಿಂದ ಬರ್ತಾರೆ ಅಂತ ಹೇಳುವಂಥದ್ದು ನಾವು ತಿಳಿದುಕೊಂಡಂತಹ ವಿಚಾರ. ಹಾಗೆ ಈ ಅಗ್ನಿ ಒಂದು ಕ್ಷಣ ಇಲ್ಲದಿದ್ದರೂ ಕೂಡ ದೇವತೆಗಳೆಲ್ಲರೂ ಕೂಡ ಪ್ರಕ್ಷುಬ್ಧರಾಗಿ ಹೋಗ್ತಾರೆ. ಇದಕ್ಕೆ ಒಂದು ಕತೆ ಬರ್ತದೆ. ಎಷ್ಟು ಸೊಗಸಾಗಿದೆ ಈ ಕಥೆ ಅಂತ ಕೇಳಿದರೆ, ಋಗ್ವೇದದಲ್ಲಿಯೂ ಬರ್ತದೆ, ಯಜುರ್ವೇದದಲ್ಲಿಯೂ ಬರ್ತದೆ, ಅಗ್ನಿಯ ಹವಿರ್ವಹನ ಕರ್ಮದ ವಿಷಯವಾಗಿ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ. ಹೀಗೆ ಅಗ್ನಿ ಅಂತ ಹೇಳಿದರೆ ಒಂದು ಜ್ಯೋತಿ ಸ್ವರೂಪನಾದವನು, ತೇಜೋರೂಪನಾದವನು. ನಮ್ಮ ಶರೀರದಲ್ಲಿ ಅಗ್ನಿ ಇದ್ದಾನೆ, ನಾವು ತಿಳ್ಕೊಳ್ಬೇಕು. ನಾವೇನು ಹೇಳ್ತೇವೆ, ನಾವು ತಿಂದಂತಹ ಆಹಾರ ಉಂಟಲ್ಲ ಅದೆಲ್ಲ ಪಚನ ಆಗಬೇಕು ಅಂತಾದರೆ ಅಲ್ಲಿ ಅಗ್ನಿಯ ಒಂದು ಸಂಯೋಗ ಇರಲೇಬೇಕಲ್ಲ ಶರೀರದಲ್ಲಿ, ಇಲ್ಲದಿದ್ದರೆ ಹೇಗೆ ಅದು ಭಸ್ಮ ಆಗ್ತದೆ ತಿಂದದ್ದು? ಭಗವಂತನೇ ಹೇಳಿದ್ದಾನೆ ಗೀತೆಯಲ್ಲಿ, ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮಿ ಅನ್ನಂ ಚತುರ್ವಿಧಂ. ನಾನು ವೈಶ್ವಾನರ ಅಗ್ನಿಯ ರೂಪದಿಂದ ಜಠರದಲ್ಲಿದ್ದು ಮನುಷ್ಯನು ತಿಂದಂತಹ ಆಹಾರವನ್ನು ಪಚನ ಮಾಡುತ್ತೇನೆ ಅಂತ ಭಗವಂತನ ವಾಣಿಯೇ ಆದದ್ದುಂಟು. ಆದ್ದರಿಂದ ಮನುಷ್ಯನಿಗೆ ಮತ್ತೆ ಅಗ್ನಿಗಿರುವ ಸಂಬಂಧ ನೋಡಿ, ಶರೀರದಲ್ಲೇ ಮನುಷ್ಯನು ಅಗ್ನಿಯನ್ನು ಇಟ್ಟುಕೊಂಡಿದ್ದಾನೆ. ಗರ್ಭೋಯೋ ಅಪಾಂ ಗರ್ಭೋ ವನಾನಾಂ ಗರ್ಭಶ್ಚ ಸ್ಥಾತಾಂ ಗರ್ಭಶ್ಚರಥಾಂ ಅಂತ ಇನ್ನೊಂದು ಋಗ್ವೇದ ಮಂತ್ರ ಹೇಳ್ತದೆ. ನೀರಿನಲ್ಲಿದ್ದಾನೆ, ಆಗ ಹೇಳಿದ ಹಾಗೆ ಗರ್ಭೋಯೋ ಅಪಾಂ ಗರ್ಭೋ ವನಾನಾಂ, ಕಾಡಿನಲ್ಲಿದ್ದಾನೆ, ಕಾಡಿನಲ್ಲಿ ಕಾಡ್ಗಿಚ್ಚು ಅಂತ ಹೇಳುವಂಥದ್ದು ಬರ್ತದೆ. ಅಥವಾ ಒಂದಷ್ಟು ವೃಕ್ಷ ಸಂಕುಲಗಳೆಲ್ಲವೂ ಕೂಡ ಬೆಳೀತಾವೆ, ಮೇಲೆ ಮೇಲೆ ಹೋಗ್ತಾವೆ ಬೆಳೆದುಕೊಂಡು. ಅದಕ್ಕೆ ನೀರು ಎಷ್ಟು ಮುಖ್ಯವೋ, ಮಣ್ಣು ಎಷ್ಟು ಮುಖ್ಯವೋ ಅಷ್ಟೇ ಅಲ್ಲಿ ಕಣ್ಣಿಗೆ ಕಾಣದ ಹಾಗೆ ಅಗ್ನಿಯು ತನ್ನ ಕಾರ್ಯವನ್ನು ಮಾಡ್ತಾ ಅವುಗಳನ್ನೆಲ್ಲ ಬೆಳೆಸ್ತಾ ಇದ್ದಾನೆ. ಗರ್ಭಶ್ಚ ಸ್ಥಾತಾಂ, ಸ್ಥಾವರ ಜಂಗಮವಾದಂತಹ ವಸ್ತುಗಳಿವೆ, ಕಲ್ಲು, ಪರ್ವತಗಳು, ಇವು ಕೂಡ ಬೆಳವಣಿಗೆಯನ್ನು ಹೊಂದುತ್ತಾವೆ. ನಾವು ಹೇಳ್ತೇವೆ ಕಲ್ಲು ಬೆಳೀತಾ ಉಂಟಂತೆ ಅಂತ. ಬೆಳೀಲಿಕ್ಕೆ ಕಾರಣ ಏನು? ಅಲ್ಲಿ ಅಗ್ನಿಯ ಸಂಯೋಗ ಇದೆ, ನಮ್ಮ ಕಣ್ಣಿಗೆ ಅದು ಕಾಣುವುದಿಲ್ಲ ಅಷ್ಟೇ. ಗರ್ಭಶ್ಚರಥಾಂ ಅದ್ರೌಚಿದಸ್ಮಾ ಅಂತರ್ದುರೋಣೆ, ಹೀಗೆ ಎಲ್ಲ ಚರಾಚರ ಜೀವ ಜಂತುಗಳಲ್ಲಿ ಅಗ್ನಿಯು ತನ್ನ ಸಾನ್ನಿಧ್ಯವನ್ನು ಇಟ್ಟುಕೊಂಡಿದ್ದಾನೆ. ತನ್ನ ಒಂದು ಪ್ರಖರತೆಯಿಂದ ಎಲ್ಲರೂ ಕೂಡ ಜೀವನದಲ್ಲಿ ಉದ್ಧಾರ ಆಗುವ ಹಾಗೆ ಅವನು ಅನುಗ್ರಹಿಸ್ತಾ ಇದ್ದಾನೆ ಅಗ್ನಿದೇವನು ಎಂಬುದಾಗಿ ವೇದಗಳು, ಸ್ಮೃತಿಗಳು ಕೂಡ ಬಗೆ ಬಗೆಯಾಗಿ ನಮಗೆ ತಿಳಿಸ್ತಾ ಇದೆ. ಹೀಗೆ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಇನ್ನು ಮುಂದಿನ ಸಂಚಿಕೆಯಲ್ಲಿ ಅಗ್ನಿದೇವನ ಬಗ್ಗೆ ಇನ್ನೊಂದಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ಇಡಲು ಇಚ್ಛೆ ಪಡ್ತೇನೆ. ನಮಸ್ಕಾರ.